ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೆ ಲೋಕಸಭೆಯ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಟಿಕೆಟ್ ಲಭಿಸಿದ ಬಳಿಕ ಅವರು ಉಡುಪಿಗೆ ಆಗಮಿಸಿದರು. ಉಡುಪಿಯಲ್ಲಿ ಬಿಜೆಪಿ ಕಚೇರಿಗೂ ಭೇಟಿ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅವರು ಪತ್ರಕರ್ತರ ಜೊತೆ ಮಾತನಾಡಿದ್ದಾರೆ. ನಾನು ಬಿಜೆಪಿಯ ಕಾರ್ಯಕರ್ತ, ಪಕ್ಷ ಕೆಲಸ ಮಾಡುವ ಅವಕಾಶ ಕೊಟ್ಟಿದೆ. ಜೆಪಿ ನಡ್ಡಾ, ಶಾ, ಮೋದಿ, ಸಂತೋಷ್, ಬಿಎಸ್‌ವೈ ವಿಜಯೇಂದ್ರ ಅವರಿಗೆ ನಾನು ಗೌರವವನ್ನು ಸಮರ್ಪಿಸ್ತಾ ಇದ್ದೇನೆ. ನಮ್ಮದು ಕಾರ್ಯಕರ್ತರ ಪಕ್ಷ. ವಿಸ್ತಾರಕನಾಗಿ, ಒಬಿಸಿ ಮಂತ್ರಿಯಾಗಿ, ವಿಪಕ್ಷ ನಾಯಕನಾಗಿ ಎರಡು ಜಿಲ್ಲೆ ಸಂಪರ್ಕ ಇದೆ. ವಿಪಕ್ಷದವರನ್ನು ಎಲ್ಲರನ್ನು ಗೌರವದಿಂದ ನೋಡುತ್ತೇನೆ. ವಿನಾಕಾರಣ ಗೊಂದಲ, ವ್ಯಕ್ತಿಗತ ಟೀಕೆ ಮಾಡಲ್ಲ ಎಂದು ಹೇಳಿದರು.
ಕಾರ್ಯಕರ್ತನಾಗಿ ತೊಂಬತ್ತೆರಡರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಸಕ್ರಿಯ ರಾಜಕಾರಣದಲ್ಲಿ ತೊಡಗಿಕೊಂಡ ನಾನು ಬಿ ಜೆ ಪಿ ವತಿಯಿಂದ ತಾಲೂಕು ಪಂಚಾಯತು, ಜಿಲ್ಲಾ ಪಂಚಾಯತು ಮತ್ತು ನಾಲ್ಕು ಸಾರಿ ಮೇಲ್ಮನೆಯ ಶಾಸಕನಾಗಿ ಆಯ್ಕೆಯಾಗಲಿಕ್ಕೆ ಪಾರ್ಟಿ ನನಗೆ ಅವಕಾಶ ಮಾಡಿಕೊಟ್ಟಿತ್ತು. ಮೂರು ಬಾರಿ karnataka ರಾಜ್ಯದಲ್ಲಿ ಮಂತ್ರಿಯಾಗಿ, ಎರಡು ಬಾರಿ ವಿರೋಧ ಪಕ್ಷದ ನಾಯಕನಾಗಿ ಜವಾಬ್ದಾರಿ ನಿರ್ವಹಣೆಗೆ ಪಾರ್ಟಿ ನನ್ನನ್ನು ತೊಡಗಿಸಿತ್ತು. ಅಲ್ಲಿಂದ ಇಲ್ಲಿವರೆಗೆ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಪಾರ್ಟಿ ಸಂಘಟನೆ ಮತ್ತು ಅಧಿಕಾರದಲ್ಲಿ ಭಾಗವಹಿ ಭಾಗವಹಿಸಿದ್ದೆ. ಇದೀಗ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ನಡ್ಡಾರವರು, ಅಮಿತ್ ಶಾರವರು, ಪ್ರಧಾನಮಂತ್ರಿ narendra modi, ಸಂತೋಷ್ ಜಿಯವರು, ನಮ್ಮ ರಾಜ್ಯ ಮುಖಂಡರಾದಂಥ ಯಡಿಯೂರಪ್ಪನವರು, ವಿಜಯೇಂದ್ರ ಅವರು ಸೇರಿದಂತೆ ಇಡೀ ಭಾರತೀಯ ಜನತಾ ಪಕ್ಷದ ರಾಜ್ಯ ಮತ್ತು ಕೇಂದ್ರ ತಂಡ ನನ್ನನ್ನು ಚಿಕ್ಕಮಗಳೂರು ಮತ್ತು ಉಡುಪಿ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಲಿಕ್ಕೆ ಅವಕಾಶ ನೀಡಿದೆ. ಪಾರ್ಟಿ ನೀಡಿರುವಂಥ ಈ ಅವಕಾಶವನ್ನು ಅತ್ಯಂತ ಗೌರವದಿಂದ ಸ್ವೀಕರಿಸಿ, ಅಲ್ಲ, ಚಿಕ್ಕಮಗಳೂರು ಭಾಗದಲ್ಲಿ ನಾನು ವಿಸ್ತಾರಕನಾಗಿ ಕೆಲಸ ಮಾಡಿದ್ದೆ ಮತ್ತು ಒ ಬಿ ಸಿ ಮೋರ್ಚಾದ ರಾಜ್ಯಾಧ್ಯಕ್ಷನಾಗಿ ನಾನು ಆ ಇಡೀ ಭಾವನೆ.
ಎದುರಾಳಿ ಯಾರು ಫಿಕ್ಸ್ ಅಲ್ಲ, ಆದರೂ ಜಯಪ್ರಕಾಶ್ ಹೆಗಡೆ ಹೆಸರು ಕೇಳಿ ಬರ್ತಾ ಇರುವಂಥದ್ದು. ನೀವು ಸಾಂಪ್ರದಾಯಿಕ ಎದುರಾಳಿಗಳು ಒಂದು ಕಾಲದಲ್ಲಿ, ಹೇಗೆ ಅವರು ಅವರೇ ಸ್ಪರ್ಧೆ ಅಂತ ಹೇಳಿದ್ರೆ ಹೇಗೆ?
ಇಲ್ಲ ಇಲ್ಲ ಕಾಂಗ್ರೆಸ್ಸು ಸೇರಿದಂತೆ ಯಾವುದೇ ವಿರುದ್ಧ ಸ್ಪರ್ಧಿಗಳ ಬಗ್ಗೆ ನಾನು ಯಾವುದೇ ಪ್ರತಿಕ್ರಿಯೆ ನೋಡೋದಿಲ್ಲ, ಕೊಡೋದಿಲ್ಲ. ಎಲ್ಲರನ್ನೂ ಗೌರವದಿಂದ ಕಾ ನೋಡ್ತೇವೆ ಮತ್ತು ಪಾರ್ಟಿಯನ್ನು ಗೆಲುವಿಗೋಸ್ಕರ ನಾವು ಶ್ರಮಿಸ್ತೇವೆ. ಅಲ್ಲಿ ನೀನಲ್ಲಿ ಗೆದ್ದು ಬಾ ಅಂತ ಹೇಳಿದ್ದಾರೆ.
ಸರ್, ರಾಜ್ಯ ರಾಜಕಾರಣದಲ್ಲಿ ಸಕ್ರಿಯರಾದವರು ನೀವು, ರಾಷ್ಟ್ರ ಇದೆಯಾ ಹಾಗೇನಾದ್ರು ಅನಿಸ್ತಾ ನಿಮಗೆ?
ಪಾರ್ಟಿಯಲ್ಲಿ ಅವಕಾಶವನ್ನು ಕೊಟ್ಟಿರ್ತಾರೆ. ನಾಲ್ಕು ಸಾರಿ ನನ್ನನ್ನು ಶಾಸಕನಾಗಿ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕ ಮತ್ತು ಕೇಂದ್ರ ತಂಡ. ಮಂತ್ರಿ ಮಾಡಿದ್ದು, ವಿರೋಧ ಪಕ್ಷ ನಾಯಕನಾಗಿ ಮಾಡಿದ್ದು ಕೂಡ ನನ್ನ ಪಾರ್ಟಿಯ ತಂಡ. ಅದರ ಮಧ್ಯೆ ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಆಸಕ್ತಿ ಇರುವುದರಿಂದ ನನಗೆ ಕೇಂದ್ರದಲ್ಲಿರುವಂಥ ಯೋಜನೆಗಳನ್ನು, ಯೋಚನೆಗಳನ್ನು ಮತ್ತು.